ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದಾ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ದೀಪು ಪುಟ್ಟ ಸಿದ್ದುಗೆ ತಾನೇ ಕೈಯಾರ ಮಾಡಿದ ಒಂದು ಫ್ಲವರ್ ಬೊಕ್ಕೆನ ಕೊಡ್ತಾಳೆ. ನೋಡು ಫ್ರೆಂಡ್, ನಾನೇ ನಿನಗೋಸ್ಕರ ಮಾಡಿದ್ದು ಅಂದಾಗ, ವಾವ್ ನಮ್ಮ ಪುಟ್ಟ ಎಷ್ಟು ಚೆನ್ನಾಗಿ ಮಾಡಿದ್ಯಾ ನೀನು, ಎಷ್ಟು ಇಂಟೆಲಿಜೆಂಟ್ ಗೊತ್ತಾ ನೀನು, ಇದನ್ನೆಲ್ಲ ಯಾವಾಗ ಕಲಿತೆ ಹೇಗೆ ಕಲಿತೆ ಅನ್ಬೇಕಾದ್ರೆ, ಅಮ್ಮ ಯಾವತ್ತೋ ಯಾರಿಗೋ ಒಂದಿನ ಮಾಡಿಕೊಟ್ಟಿದ್ದನ್ನು ನಾನು ನೋಡಿದ್ದೆ, ಅದನ್ನು ನೋಡಿ ನಾನು ಇವತ್ತು ಕಲಿತು ನಿಮಗೆ ಮಾಡ್ಕೊಬಂದೆ ಅಂತ ಅಂದಾಗ, ತುಂಬ ಇಂಟೆಲಿಜೆಂಟ್ ಪುಟ್ಟ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿ ಶಾರದಾ ಬಂದು ಸಿದ್ದು ರೂಮ್ ಹತ್ರ ನಿಂತ್ಕೊಂಡು ಕಣ್ಣೀರು ಹಾಕ್ತಿರ್ತಾಳೆ. ಈ ಕಡೆ ಶಾರದಾನ ನೋಡಿ ಸಿದ್ದುಗೂ ಸಹ ಸ್ವಲ್ಪ ಆಶ್ಚರ್ಯ ಆಗ್ತಾ ಇರುತ್ತೆ. ಆಗ ಶಾರದಾ ಒಳಗಡೆ ಸಿದ್ದುನ ಹತ್ರ ಬರ್ತಾಳೆ. ಆವಾಗ ಸಿದ್ದುಗೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನೋಡಮ್ಮ ನೀನು ಸಿದ್ದು ಫ್ರೆಂಡ್ಗೆ thanks ಹೇಳಬೇಕು ಅಂತ ಅಂದರೆ ಸ್ಪೆಷಲ್ಲಾಗಿ ಏನಾದರೂ ಗಿಫ್ಟ್ ಕೊಟ್ಟು ಹೇಳಬೇಕು, ಯಾಕೆಂದರೆ ನಾನು ಈ ಥರ ಫ್ಲವರ್ ಬೊಕ್ಕೆ ಕೊಟ್ಟು thanks ಹೇಳ್ತೀನಲ್ಲ, ಆ ಥರ ನೀನು ಕೊಡಬೇಕು ಅಂತ ಅಂದಾಗ ಸಿದ್ದು ಹೇಳ್ತಾ ಇರ್ತಾನೆ, ಆ ಥರ ಏನು ಬೇಡ ನೋಡಪ್ಪ, ನಾನು ಇವಾಗ ಕೇರಮ್ ಮಾಡೋಣ, ನೀನು ಹೋಗಿ ಅದನ್ನೆಲ್ಲ ಪಾನ್ ಜೋಡಿಸ್ತಾ ಇರು, ನಾನು ಬರ್ತೇನೆ ಅಂದಾಗ ದೀಪು ಪುಟ್ಟ ಆಟ ಆಡೋಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಈ ಕಡೆ ಶಾರದಾ ಕಣ್ಣೀರು ಹಾಕೊಂಡು ಸಿದ್ದು ಮುಖನ ನೋಡಿಕೊಂಡು ಹೇಳ್ತಾ ಇರ್ತಾಳೆ, ನಿಮ್ಮ ಜೊತೆ ಮಾತಾಡೋಕ್ಕೂ ಸಹ ನನಗೆ ಧೈರ್ಯ ಇಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಎಲ್ಲರ ಹತ್ರನೂ ನಾನು ಸುಳ್ಳು ಹೇಳ್ಬಾರ್ದು ಅಂತ ಎಲ್ಲರಿಗೂ ಹೇಳ್ಕೊಟ್ಟೆ, ಆದರೆ ನಾನೇ ಇವತ್ತು ಸುಳ್ಳು ಹೇಳ್ಬಿಟ್ಟೆ, ನೀವು ನನ್ನ ಹತ್ರ ಬಂದು ಕೇಳಿದರೂ ಸಹ ನಾನು ನಿಮಗೆ ಸುಳ್ಳು ಹೇಳ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಅಂತ ಕಣ್ಣೀರು ಹಾಕೊಂಡು ಕೇಳ್ತಿರ್ತಾಳೆ. ಅದಕ್ಕೆ ಸಿದ್ಧಾರ್ಥ ಹೇಳ್ತಾ ಇರ್ತಾನೆ, ಈ ಮನೆಗೆ ಬಂದಾಗಿಂದಲೂ ಸಹ ನಿಮ್ಮನ್ನು ಹತ್ರದಿಂದ ನೋಡಿದ್ದೀನಿ, ನಿಮ್ಮ ಸ್ವಭಾವ ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೋಸ್ಕರ ನಾನು ಈ ಕೆಲಸ ಮಾಡಿದೆ, ಯಾವಾಗಲೂ ನ್ಯಾಯ ಸತ್ಯದ ಪರವಾಗಿ ನೀವು ನಿಲ್ತೀರ ಅದು ನನಗೆ ಗೊತ್ತು, ಹಾಗೆ ನಿಮ್ಮ ಆದರ್ಶಗಳನ್ನು ಮೀರಿ ನೀವು ಸುಳ್ಳು ಹೇಳಿದ್ದೀರಾ, ನೀವು ಸುಳ್ಳು ಹೇಳ್ತಿಲ್ಲ ಅಂತ ನನಗೆ ಗೊತ್ತಾಗಿ ನಾನು ಈ ಥರ ಕೆಲಸ ಮಾಡಿದೆ ಅಂತ ಅಂದಾಗ, ಹೌದು ನನ್ನಿಂದ ತಪ್ಪಾಯಿತು, ದಯವಿಟ್ಟು ಕ್ಷಮಿಸಿ ಅಂತ ಕೈ ಮುಗಿದು ಕೇಳ್ತಿರ್ಬೇಕಾದ್ರೆ, ಏನು ಮಾಡ್ತಿದ್ದೀರಾ ಶಾರದವರೇ, ನೀವು ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಿಲ್ಲ ಅಂತ ನನಗೆ ಗೊತ್ತು, ಯಾವುದೋ ಅನಿವಾರ್ಯತೆಗೆ ಸಿಗಾಕೊಂಡಿದ್ದೀರಾ, ಅದಕ್ಕೆ ಈ ಥರ ಹೇಳ್ತಿದ್ದೀರಾ ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಇವಾಗಲಾದರೂ ನಿಜ ಹೇಳಿ, ಯಾವ ಅನಿವಾರ್ಯತೆಗೋಸ್ಕರ ನೀವು ತಪ್ಪನ್ನ ನಿಮ್ಮ ಮೇಲೆ ಹಾಕ್ಕೊಂಡ್ರಿ ಹೇಳಿ ಶಾರದವ್ರೆ ಅಂತ ಅಂದಾಗ ಅವನ ಮುಖನ ನೋಡ್ತಾ ಇರ್ತಾಳೆ. ನಿಮಗೆ ಬೇಜಾರಾಗಲಿ ಅಂತ ನಾನು ಈ ಮಾತನ್ನ ಕೇಳ್ತಿಲ್ಲ, ಯಾರಿಗೋಸ್ಕರ ನೀವು ಈ ಥರ ಮಾಡಿದ್ರಿ, ಇವಾಗಲಾದರೂ ಹೇಳ್ಬೋದಲ್ವಾ ಅಂತ ಸಿದ್ದು ಕೇಳ್ತಾ ಇರಬೇಕಾದ್ರೆ ಶಾರದಾ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಒಂದೊಂದ್ಸಲ ನಾವು ಮನಸ್ಸಾಕ್ಷಿಯ ಮೀರಿಬಿಟ್ಟು ನಾವು ಮಾತನ್ನ ಕೊಡಬೇಕಾಗುತ್ತೆ. ನನಗೆ ಚೆನ್ನಾಗಿ ಗೊತ್ತು ಸಿದ್ಧಾರ್ಥ ಅವರೇ, ನಾನು ತಪ್ಪು ಮಾಡಿದ್ದೀನಿ, ಆದರೂ ಸಹ ಮನೆಯವ್ರಿಗೆಲ್ಲ ತುಂಬ ಮೋಸ ಮಾಡಿಬಿಟ್ಟೆ, ನಂಬಿಕೆ ಎಲ್ಲ ಕಳ್ಕೊಬಿಟ್ಟೆ. ಹಾಗೆ ನಾನು ಒಂದು ಮಾತು ಹೇಳ್ತೀನಿ, ನೀವು ತಪ್ಪು ತಿಳ್ಕೊಬೇಡಿ, ಲ್ಯಾಪ್ಟಾಪ್ ಕಳ್ದಾಕ್ದಾಗ ನಾನು ಅದನ್ನು ಕಳ್ದಾಕ್ದೆ, ಆದರೆ ನೀವು ಯಾಕೆ ಅದನ್ನು ತನ್ನ ಮೇಲೆ ಒಪ್ಕೊಂಡ್ರಿ ಹೇಳಿ ಅಂತ ಅಂದಾಗ ಸಿದ್ದುಗೆ ಸ್ವಲ್ಪ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಅದು ತಪ್ಪಲ್ವ ಸಿದ್ಧಾರ್ಥ ಅವರೇ ಅಂತ ಅನ್ಬೇಕಾದ್ರೆ, ಅದನ್ನು ನಾನು ಮಾಡಿದ್ದು ದೀಪಗೋಸ್ಕರ, ಅವಳ ಭವಿಷ್ಯಕ್ಕೋಸ್ಕರ, ಒಳ್ಳೆ ವಿಷಯಕ್ಕೋಸ್ಕರ ಅಲ್ವಾ ನಾನು ಮಾಡಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ನಾನು ಅಷ್ಟೇ ಸಿದ್ಧಾರ್ಥ ಅವರೇ, ಒಂದು ಅಸಹಾಯಕ ಪರಿಸ್ಥಿತಿಯಲ್ಲಿ ನಾನು ಸಿಗಾಕೊಂಡೆ, ದೀಪುಗೆ ತೊಂದರೆ ಆಗೋದು ನನಗೆ ಇಷ್ಟ ಆಗ್ತಿರ್ಲಿಲ್ಲ.
ಹಾಗೆ ಜ್ಯೋತಿಕಾ ಅವರು ಈ ಮನೇಲಿ ತುಂಬ ಒಳ್ಳೆ ಸಂಬಂಧನ ಬೆಳೆಸ್ಕೊಂಡಿದ್ದಾರೆ, ಅಪ್ಪ ಮಗಳು ತುಂಬ ಚೆನ್ನಾಗಿದ್ದಾರೆ, ಅವರಿಬ್ಬರ ಮಧ್ಯೆ ಬಿರುಕು ಬರೋದು ನನಗೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ನಾನು ಈ ಕೆಲಸನ ಮಾಡಿದೆ ಅಂತ ಅಂದಾಗ ಅವಳ ಮಾತನ್ನ ಕೇಳಿ ಸಿದ್ದು ತುಂಬ ಶಾಕಾಗಿ ನೋಡ್ತಾ ಇರ್ತಾನೆ. ಆವಾಗ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಇಲ್ಲಿ ನಾನು ಅಂದ್ಕೊಂಡಿದ್ದೆ ಒಂದು, ಆಗಿದ್ದೇ ಇನ್ನೊಂದು, ಕೊನೆಗೂ ಸಹ ಅಪ್ಪ ಮಗಳ ನಡುವೆ ಒಂದು ಚಿಕ್ಕ ಬೇಸರ ಬಂದೇ ಬಿಡ್ತು ಅಂತ ಅಂದಾಗ ಸಿದ್ದು ಹೇಳ್ತಾ ಇರ್ತಾನೆ, ಹೋಗ್ಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಳ್ಳೋಣ, ಯಾವಾಗ ಯಾವಾಗ ಏನೇನು ಆಗಬೇಕು ಅಂತ ಇರುತ್ತೋ ಅದು ಖಂಡಿತ ಹಾಗೆ ಆಗುತ್ತೆ, ಎಲ್ಲ ನಮ್ಮ ಕೈಲಿಲ್ಲ, ಅದು ಇದೆ ಅಂತ ಅನ್ನೋದು ಸುಳ್ಳು ಅಲ್ವಾ ಅನ್ಬೇಕಾದ್ರೆ ಹೌದು ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಸರಿ ತಪ್ಪುಗಳನ್ನು ಯೋಚನೆ ಮಾಡಿ ನಡೆಯೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ, ಹಾಗೆ ನಿಮಗೆ ಸುಳ್ಳು ಹೇಳಿ ನಾನು ಈ ಥರ ಮೋಸ ಮಾಡಿದ್ದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ನನ್ನನ್ನು ಇವತ್ತು ಇಂಥ ದೊಡ್ಡ ಆಪಾದನೆಯಿಂದ ನನ್ನನ್ನು ಮುಕ್ತ ಮಾಡಿದ್ದೀರಾ, ಅದಕ್ಕೆ ಎಷ್ಟು thanks ಹೇಳಿದ್ರು ಸಾಲದು, ತುಂಬ ಧನ್ಯವಾದಗಳು ಅಂತ ಕೈ ಮುಗಿತಿರ್ಬೇಕಾದ್ರೆ ದಯವಿಟ್ಟು ಶಾರದವರೇ ಈ ಥರ ಎಲ್ಲ ಕೈ ಮುಗಿದು ನನ್ನ ಮನಸ್ಸಿಗೆ ಬೇಜಾರು ಮಾಡಬೇಡಿ ಅಂತ ಅಂದಾಗ ಸಿದ್ದು ಮತ್ತು ಶಾರದಾ ಇಬ್ಬರು ಸಹ ಒಬ್ಬೊಬ್ಬರ ಮುಖನ ನೋಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾರೆ. ಮತ್ತು ಶಾರದಾ ಸರಿ ಅಂತ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ಹೋಗ್ತಾ ಇರ್ತಾಳೆ. ಈ ಕಡೆ ಸಿದ್ದು ದೀಪು ಪುಟ್ಟ ಕೊಟ್ಟಿದ್ದ ಫ್ಲವರ್ ಬೊಕ್ಕೆನ ನೋಡಿಕೊಂಡು ಹಾಗೆ ಸ್ಮೈಲ್ ಮಾಡಿಕೊಂಡು ನಿಂತ್ಕೊಬಿಡ್ತಾನೆ. ಇನ್ನೊಂದು ಕಡೆ ಪಾಲಾಕ್ಷ ಮನೇಲಿ ಪಾಲಾಕ್ಷ ನವೀನ್ ಕೆನ್ನೆಗೆ ಸಿಕ್ಕಾಬಟ್ಟೆ ಹೊಡಿತಾ ಇರ್ತಾನೆ. ಅಪ್ಪ ಪ್ಲೀಸ್ ಕಣಪ್ಪ ಅಂದಾಗ ಮುಚ್ಚೋ ಬಾಯಿ, ಮತ್ತೆ ಪ್ಲೀಸ್ ಅಂತ ಕೇಳ್ತಾ ಇದ್ದೀಯಾ, ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಕಣೋ, ಛೇ ನನಗೆ ನಾಚಿಕೆ ಆಗ್ತಿದೆ, ನನ್ನ ಹೊಟ್ಟೆಲಿ ಹುಟ್ಟಿ ನೀನು ಇಂಥ ಕೆಲಸ ಮಾಡ್ತಾ ಇದೆಯಲ್ಲ, ನಾನು ಮಾಡೋ ಯೋಚನೆ ಒಂದಾದರೂ ನೀನು ಮಾಡಿದ್ದೀಯಾ ಅಂತ ಅಂದಾಗ ಅಪ್ಪ ಅದಲ್ಲ ಅಪ್ಪ, ನನಗೆ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇತ್ತು, ಅದಕ್ಕೋಸ್ಕರ ನಾನು ಇಂಥ ಕೆಲಸ ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಅದಕ್ಕೆ ಹೋಗ್ಬಿಟ್ಟು ನಿಮ್ಮ ಅಕ್ಕನ ಬ್ಯಾಗ್ನ ನೀನು ಕದ್ದೇನೋ, ಹೋಗಿ ಹೋಗಿ ಇಂಥ ಕೆಲಸ ಮಾಡಿದೆಯಲ್ಲೋ, ಆ ಸಾಮ್ರಾಜ್ಯನೇ ನಮ್ದು ಆಗಿಸ್ಕೋಬೇಕು ಅಂತ ನಾನು ಕನ್ಸು ಕಾಣ್ತಿದ್ರೆ ನೀನು ಆ ಚಿಲ್ಲರೆ ಚಿಲ್ಲರೆ ಕಾಸಿಗೆ ಆಸೆ ಬಿದ್ದು ಈ ಥರ ಮಾಡಿದೆಯಲ್ಲ ಅಂತ ಬೈತಿರ್ಬೇಕಾದ್ರೆ ಪಾಲಾಕ್ಷ ಮತ್ತೆ ಬೈತಾ ಇರ್ತಾನೆ, ಥೂ ಹಾಳಾದವನೇ, ನಿನ್ನಿಂದ ಜ್ಯೋತಿಕಗೂ ಪಾಪ ಎಷ್ಟು ಅವಮಾನ ಆಗಿದೆಯೋ ಏನೋ, ಅವ್ನ ಮನೇಲೆಲ್ಲ ಎಷ್ಟು ಬೈತಾ ಇದ್ದಾರೋ ಏನೋ ಅಂತ ಹೇಳ್ತಾ ಇರಬೇಕಾದ್ರೆ ದಿವ್ಯನೂ ಸಹ ಮುಖನ ಸಪ್ಪೆ ಮಾಡಿಕೊಂಡು ಅಣ್ಣನನ್ನ ನೋಡ್ತಾ ಇರ್ತಾಳೆ. ಈ ಕಡೆ ಪಾಲಾಕ್ಷ ಹೇಳ್ತಿರ್ತಾನೆ, ಮೊದಲು ನಾನು ಮಾಡಬೇಕಾಗಿರೋದು ಕೆಲಸ ದಶರಥನ ನಿಜವಾದ ಮಗಳು ಎಲ್ಲಿದ್ದಾಳೆ ಅಂತ ಕಂಡಿಡ್ದು ಜ್ಯೋತಿಕ ಮುಂದೆ ನಿಲ್ಲಿಸಬೇಕು, ಅದೇ ಇವಾಗ ನಾನು ಮಾಡಬೇಕಾಗಿರೋ ಮೊದಲನೇ ಕೆಲಸ, ಅದನ್ನು ಫಸ್ಟು ಮಾಡೋಣ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ಪಾರ್ಕಲ್ಲಿ ಗಿಡಗಳಿಗೆಲ್ಲ ನೀರು ಹಾಕ್ತಾ ಇರಬೇಕಾದ್ರೆ ಅಲ್ಲಿ ಕೋಪ ಮಾಡಿಕೊಂಡು ಜ್ಯೋತಿಕ ಬಂದುಬಿಟ್ಟು, ಶಾರದಾ ನೀನು ಈ ಥರ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಕೊನೆಗೂ ನೀನು ಅಂದ್ಕೊಂಡಂಗೆ ಸಾಧಿಸ್ಬಿಟ್ಟೆ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಕೈಲಿ ಹಿಡಿದ ಪೈಪ್ನ ಎಸ್ಬಿಟ್ಟು ಜ್ಯೋತಿಕಾ ಹತ್ರ ಬರ್ತಾಳೆ. ನಂಬಿಕೆ ದ್ರೋಹ ಅಂದರೆ ಇದೆ, ನಿನ್ನನ್ನು ನಂಬಿ ನಾನು ಕೆಟ್ಬಿಟ್ಟೆ, ನನಗೆ ಚೆನ್ನಾಗಿ ನೀನು ಮೋಸ ಮಾಡಿದೆ ಅಂತ ಕೋಪ ಮಾಡಿಕೊಂಡು ಕೈ ತೋರಿಸ್ಕೊಂಡು ಅವಳ ಕಡೆ ಹೇಳ್ತಿರ್ಬೇಕಾದ್ರೆ ಶಾರದಾ ಶಾಕಾಗಿ ಅವಳ ಮುಖನ ನೋಡ್ತಾ ಇರ್ತಾಳೆ. ಮತ್ತು ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಿನಗಿವಾಗ ಸಮಾಧಾನ ಆಗಿದೆ ಅಲ್ವಾ, ಹೋಗ್ಬಿಟ್ಟು ಬಿಸಿ ಬಿಸಿ ಹಾಲನ್ನ ಕುಡಿಯೋಗು ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಹೇಳ್ತಾಳೆ, ನೋಡಿ ಜ್ಯೋತಿಕಾ ಅವರೇ, ನೀವು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಾನು ಯಾವುದೇ ವಿಷಯನ ಯಾರಿಗೂ ಸಹ ಒಂದು ಸ್ವಲ್ಪನೂ ನಾನು ಹೇಳಿಲ್ಲ, ಹಾಗೆ ಎಲ್ರಿಗೂ ಈ ವಿಷಯ ಗೊತ್ತಾಗಿರೋ ಹಿಂದೆ ನಾನಿದ್ದೀನಿ ಅಂತ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಷ್ಟೇ, ಅಂತ ಹೇಳ್ತಿರ್ಬೇಕಾದ್ರೆ, ಸಾಕು ಮುಚ್ಚು ಬಾಯ, ಎಷ್ಟೇ ಸುಳ್ಳು ಹೇಳ್ತೀಯ, ಇವಾಗ ಬೇರೆ ನನಗೆ ಸಮಜಾಯಿಷಿ ಕೊಡೋಕ್ಕೆ ಬರಬೇಡ, ನೀನು ನನ್ನ ಕಷ್ಟಕ್ಕೆ ಆಗ್ತೀಯ ಅಂತ ನನ್ನ ಕಷ್ಟ ಎಲ್ಲ ನಾನು ನಿನ್ನ ಹತ್ರ ಹೇಳ್ಕೊಬಿಟ್ಟೆ, ಆದರೆ ಅದನ್ನು ನೀನು ಅಡ್ವಾಂಟೇಜ್ ಆಗಿ ತಗೋಬಿಟ್ಟು ಬೆಂಕಿ ಹಚ್ಬಿಟ್ಟೆ ಅಲ್ವಾ, ನನಗೆ ಎಷ್ಟು ಖುಷಿಯಾಗಿರ್ಬೇಕಲ್ವ ನಿನಗೆ ಅಂತ ಕೋಪ ಮಾಡಿಕೊಂಡು ಜ್ಯೋತಿಕಾ ಬೈತಾ ಇರ್ತಾಳೆ. ಹಾಗೆ ನೀನು ಮಾಡಿರೋ ದ್ರೋಹನ ನಾನು ಯಾವತ್ತೂ ಸಹ ಕ್ಷಮಿಸಲ್ಲ, ಹಾಗೆ ನೆನ್ಪಿಟ್ಕೊ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಜ್ಯೋತಿಕಾ ಅವರೇ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಹಾಗೆ ಜ್ಯೋತಿಕಾ ಅಲ್ಲೇ ನಿಂತ್ಕೊಂಡಾಗ ಹತ್ರ ಬಂದ್ಬಿಟ್ಟು ಶಾರದಾ ಹೇಳ್ತಾ ಇರ್ತಾಳೆ, ದುಡ್ಡು ಕದ್ದಿದ್ದ ಕಳ್ಳ ಅವತ್ತು ನಿಮ್ಮನ್ನು ಅಕ್ಕ ಅಂತ ಕರಿತಿದ್ದ ಅಲ್ವಾ ಅಂತ ಅಂದಾಗ ಜ್ಯೋತಿಕಾಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಶಾಕ್ ಆಗಿ ಶಾರದನ ಮುಖ ನೋಡ್ತಾ ಇರ್ಬೇಕಾದ್ರೆ, ಅವತ್ತು ನಾನು ಪಾರ್ಸಲ್ ಕೊಡೋಕ್ಕೆ ಅಂತ ಬಂದಾಗ ಅವನು ಅಕ್ಕ ಅಂತ ಹೇಳ್ತಾ ಇದ್ದ ಅಲ್ವಾ ಅಂತ ಅಂದಾಗ ಜ್ಯೋತಿಕಾ ನೆನಪಿಸ್ಕೊತಾ ಇರ್ತಾಳೆ. ಅವತ್ತು ಹೇಳ್ತಾ ಇರ್ತಾಳೆ, ಅವಳು ತಂಗಿ ದಿವ್ಯ ಹೇಳ್ತಾ ಇರ್ತಾಳೆ, ಇಂಥ ಬೀದಿಲಿ ಬಿದ್ದಿರೋ ಫುಡ್ನ ನಮ್ಮ ಅಕ್ಕ ತಿನ್ಬೇಕಾ ಅಂದಾಗ, ಹ್ಞೂ ಮತ್ತೆ ನಮ್ಮ ಅಕ್ಕ ತಿನ್ನೋಕ್ಕಾಗುತ್ತಾ ಅಂತ ನವೀನು ಸಹ ಹೇಳಿದ ಮಾತನ್ನ ಕೇಳಿ ನೆನಪು ಮಾಡ್ಕೋತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ನಂಬಿಕೆ ದ್ರೋಹ ಮಾಡ್ದನು ಅವನು, ನಿಮಗೆ ಚೆನ್ನಾಗಿ ಗೊತ್ತು ಅವನು ಯಾರು ಅಂತ, ಅವನು ನಂಬಿಕೆ ದ್ರೋಹ ಮಾಡಿದ್ದು ನಾನಲ್ಲ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಶಾರದಾ ಜ್ಯೋತಿಕಾಗೆ ಹೇಳ್ತಾ ಇರ್ತಾಳೆ, ಈ ಕೆಲಸನ ನಾನು ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ, ನನ್ನಿಂದ ಯಾವತ್ತೂ ತಪ್ಪಾಗಲ್ಲ, ನಾನು ಯಾರಿಗೂ ಸಹ ಹೇಳಿಲ್ಲ, ಆದರೆ ನೀವು ಯಾಕೆ ನನ್ನನ್ನು ನಂಬ್ತಾ ಇಲ್ಲ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ನಿಮ್ಮನ್ನು ನಂಬಿಸ್ಬೇಕನ್ನೋ ಧ್ಯೇಯನೂ ಸಹ ನನಗಿಲ್ಲ, ಆದರೆ ನನ್ನ ಆತ್ಮಸಾಕ್ಷಿಗೆ ಸತ್ಯ ಏನು ಅಂತ ಗೊತ್ತಾಗಿದೆಯಲ್ಲ ಅಷ್ಟೇ ಸಾಕು ಅಂತ ಅಂದಾಗ ಈ ಕಡೆ ಜ್ಯೋತಿಕಾಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ದಲೆ ಹಾಗೆ ನಿಂತ್ಕೊಂಡಿರ್ತಾಳೆ. ಮತ್ತೊಂದು ಕಡೆ ಜ್ಯೋತಿಕಾ ನಾಟಕ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಹಾಂ ಹೌದು ಅವ್ನು ಮಾಡಿದ್ದು ದ್ರೋಹನೇ, ದಯವಿಟ್ಟು ಅದನ್ನು ಕ್ಷಮಿಸ್ಬಿಡು, ಇಲ್ಲಿಗೆ ಬಿಟ್ಬಿಡು, ನಾನು ಅವನು ನಂಬಲ್ಲ ನಿನ್ನನ್ನೇ ನಂಬ್ತೀನಿ, ಹಾಗೆ ನವೀನ್ ವಿಷಯನ ಯಾರ ಹತ್ರನೂ ಹೇಳ್ಬೇಡ ಅಂತ ಅಂದಾಗ ಶಾರದಾ ಒಂಥರ ಮುಖ ಮಾಡ್ಕೊಂಡು ಜ್ಯೋತಿಕನೇ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಮತ್ತೆ ಜ್ಯೋತಿಕಾ ಹೇಳ್ತಾಳೆ, ನಾನು ಯಾವತ್ತೂ ಸಹ ಅವನಿಗೆ ಹೆಲ್ಪ್ ಮಾಡೋಕ್ಕೆ ಹೋಗಲ್ಲ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು ಶಾರದಾ ಅಂತ ಹೇಳ್ಬಿಟ್ಟು ತನ್ನ ಪಾಡಿಗೆ ತಾನು ಹೊರಟೋಗ್ತಾಳೆ. ಈ ಕಡೆ ಶಾರದಾ ಯೋಚನೆ ಮಾಡ್ಕೊಂಡು ಹಾಗೆ ನಿಂತ್ಕೊಂಡಿರ್ತಾಳೆ. ಇನ್ನೊಂದು ಕಡೆ ದಶರಥನಿಗೆ ಸುಮಿತ್ರಾ ಎಣ್ಣೆ ಹಚ್ಚುತ್ತಾ ಇರ್ತಾಳೆ. ಅವಾಗ ದಶರಥ ಹೇಳ್ತಾ ಇರ್ತಾನೆ, ಸುಮಿತ್ರಾ ನಿನ್ನ ಕೈಲಿ ಎಣ್ಣೆ ಹಚ್ಚಿಸ್ಕೊಳ್ಳೋದು ಅಂದರೆ ನನಗೆ ಎಷ್ಟು ಇಷ್ಟ ಗೊತ್ತಾ, ಇಡೀ ದಿನ ಹೀಗೆ ಹಚ್ಚಿಸ್ಕೋಬೇಕು ಅಂತ ಅನಿಸುತ್ತೆ, ಯಾಕೆಂದರೆ ಆಫೀಸಲ್ಲಿ ತುಂಬ ವರ್ಕು ಪ್ರೆಷರು, ಆ ಟೆನ್ಷನಿಂದ ನನಗೆ ತುಂಬ ತಲೆನೋವು ಬಂದಿತ್ತು, ಇವಾಗ ನೀನು ಎಣ್ಣೆ ಹಚ್ಚುತ್ತಾ ಇದೆಯಲ್ಲ ತುಂಬ ರಿಲ್ಯಾಕ್ಸೇಷನ್ ಆಗ್ತಿದೆ ಅಂತ ಅನ್ಬೇಕಾದ್ರೆ, ನಾನೇನೋ ಡೈಲಿ ಎಣ್ಣೆ ಹಚ್ಚಿ ಮಸಾಜ್ ಮಾಡೋಕ್ಕೆ ರೆಡಿ ಇದ್ದೀನಿ, ಆದರೆ ನೀವು ಹಚ್ಚಿಸ್ಕೋತೀರಾ, ಆಫೀಸಿಂದ ಬಂದ ತಕ್ಷಣ ಲ್ಯಾಪ್ಟಾಪ್ ಹಿಡ್ಕೊಂಡ್ರೆ ಮುಗೀತು, ಅದರಲ್ಲೇ ಮುಳುಗೋಗ್ಬಿಡ್ತೀರಾ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ದಶರಥ ನಗಾಡ್ತಾ ಇರ್ತಾನೆ. ಮತ್ತೆ ಈ ಕಡೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಅಲ್ಲ ನಾನು ಎಣ್ಣೆ ತೊಗೊಬಂದರೆ ಅಯ್ಯೋ ಅಯ್ಯೋ ಬೇಡ ಬೇಡ ನನ್ನ ಲ್ಯಾಪ್ಟಾಪ್ ಹಾಳಾಗುತ್ತೆ, ನನಗೆ ಎಣ್ಣೆ ಹಚ್ಚಬೇಡ ಅಂತ ಬಡಬಡ ಅಂತ ಬಡ್ಕೋತಾ ಇದ್ದೀರಾ ಅಂತ ಅನ್ಬೇಕಾದ್ರೆ ನಗಾಡ್ಕೊಂಡು ಹೇಳ್ತಾನೆ, ಏನು ಮಾಡೋದು ಸುಮಿತ್ರಾ, ಬಿಸ್ನೆಸ್ ಬೆಳೀತಾ ಬೆಳೀತಾ ಇದ್ದಂಗೆ ಕೆಲಸನೂ ಸಹ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ, ಅಲ್ಲ ಸುಮಿತ್ರಾ ಇವತ್ತು ಎಂಥ ಎಣ್ಣೆನ ಹಚ್ಚುತ್ತಾ ಇದೆಯಾ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಅನ್ಬೇಕಾದ್ರೆ, ಓ ಇದ ನಮ್ಮ ಶಾರದಾ ಮೆಂತ್ಯ ಸೊಪ್ಪು ಏನೇನೋ ಹಾಕಿ ಒಂದು ತೈಲನ ಕಂಡಿಡ್ದಳೆ ರೀ, ಅದು ಈ ಥರ ಪರಿಮಳನ ಕೊಡ್ತಾ ಇದೆ, ಅವ್ರ ಊರಲ್ಲೆಲ್ಲ ಇದನ್ನೇ ಅಂತೆ ಹಾಕೋದು, ಕೂದಲು ಸಹ ತುಂಬ ಚೆನ್ನಾಗಾಗುತ್ತೆ ಅಂತ ಮಾಡಿದಾಳೆ ಅಂತ ಅಂದಾಗ, ಅಂತೂ ಇಂತೂ ಶಾರದಾ ಮಾಡಿದ ಎಣ್ಣೆನ ಹಚ್ಕೊಂಡು ನನಗೆ ಎರಡು ಕೂದಲು ಇನ್ನೂ ಉಳಿಯುತ್ತಲ್ಲ ಅಷ್ಟೇ ಖುಷಿ ಅಂತ ಅಂದಾಗ ಇಬ್ಬರು ನಗಾಡ್ತಾ ಇರ್ತಾರೆ. ಮತ್ತು ಸುಮಿತ್ರ ಹೇಳ್ತಾ ಇರ್ತಾಳೆ, ಹೌದು ರೀ, ಶಾರದನ್ಗೆ ನಮ್ಮ ಮನೆಯವ್ರ ಕಂಡ್ರೆ ಎಷ್ಟು ಪ್ರೀತಿ ರೀ, ಅವ್ರಿಗೆ ಏನು ಬೇಕು ಏನು ಬೇಡ ಎಲ್ಲನೂ ಸಹ ಅರ್ಥ ಮಾಡ್ಕೊಂಡಾಳೆ, ಅವಳಿಗೆ ನಮ್ಮನ್ನು ಕಂಡ್ರೆ ಎಷ್ಟು ಪ್ರೀತಿ ಅಭಿಮಾನ ಇದೆ ಅಲ್ವಾ ರೀ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದಶರಥ, ಹ್ಞೂ ಕಣೆ ನೀನು ಹೇಳಿದ್ದು ಕರೆಕ್ಟ್ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಹೆಣ್ಣು ಹೇಗಿರಬೇಕು ಅಂತಂದರೆ ನಮ್ಮ ಶಾರದನ ನೋಡಿ ಕಲಿಬೇಕು ರೀ, ಆ ರೀತಿ ಹೆಣ್ಣು ಇರಬೇಕು ಅಲ್ವಾ ರೀ, ಎಷ್ಟು ಅಚ್ಚುಕಟ್ಟು, ಎಷ್ಟು ಸ್ವಾಭಿಮಾನ, ಎಷ್ಟು ನಾಚಿಕೆ, ಎಷ್ಟೆಲ್ಲ ಕೆಲಸನ ಅವಳು ನೀಟಾಗಿ ಮಾಡ್ತಾಳೆ ಅಚ್ಚುಕಟ್ಟಾಗಿ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದಶರಥ ತುಂಬ ಡಲ್ಲಾಗಿ ಕೂತಿರ್ಬೇಕಾದ್ರೆ, ಯಾಕ್ರಿ ಏನಾಯ್ತು ಇಷ್ಟು ಸಪ್ಪೆ ಮುಖ ಮಾಡ್ಕೊಂಡಿದ್ದೀರಾ ಅಂದಾಗ, ಇನ್ನೇನೇ ಮಾಡಲಿ, ಶಾರದಾ ತಪ್ಪು ಮಾಡಿಲ್ಲ ಅಂದರೂ ಸಹ ಪಾಪ ತನ್ನ ಮೇಲೆ ತಪ್ಪನ್ನ ಒರೆಸ್ಕೊಂಡ್ಲು, ಆದರೆ ನಾನು ಅದನ್ನು ಅರ್ಥನೇ ಮಾಡ್ಕೊಳ್ದಲೆ ಬಾಯಿಗೆ ಬಂದಾಗೆ ಬೈದ್ಬಿಟ್ಟೆ, ತುಂಬ ಪಶ್ಚಾತ್ತಾಪ ಕಾಡ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಹೌದು ರೀ ನನ್ನ ಮಾತನ್ನ ಕೇಳಿದ್ರ, ನಾನು ಎಷ್ಟೇ ಹೇಳಿದೆ ನಮ್ಮ ಶಾರದಾ ತಪ್ಪು ಮಾಡಿಲ್ಲ ಅಂದರೂ ನನ್ನ ಮಾತನ್ನ ನೀವು ಕೇಳಲಿಲ್ಲ ನೋಡಿ ಈ ಥರ ಆಯಿತು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಸುಮಿತ್ರಾ ದಶರಥನಿಗೆ ಎಣ್ಣೆ ಹಚ್ಬಿಟ್ಟು ಹೇಳ್ತಾ ಇರ್ತಾಳೆ, ಒಂದಂತೂ ಸತ್ಯ ರೀ, ನಾವು ಯಾರನ್ನ ಆರೋಪಿ ಥರ ನೋಡ್ತೀವೋ ಅವರು ಅಪರಾಧ ಮಾಡಿದ್ದಾರೆ ಅಂತ ಅನ್ನೋದು ಸುಳ್ಳು ಅಲ್ವಾ ರೀ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ ಸುಮಿತ್ರಾ, ಸತ್ಯನ ತಿಳ್ಕೊಂಡ್ಮೇಲೆ ಇವ್ರ ಮೇಲೆ ಅಪರಾಧ ಮಾಡಬೇಕಾ ಇಲ್ವಾ ಅಂತ ಯೋಚನೆ ಮಾಡಬೇಕು ರೀ ಅಂತ ಅನ್ಬೇಕಾದ್ರೆ, ಹ್ಞೂ ಕಣೆ, ಆದರೆ ಯಾರಿಗೆ ಗೊತ್ತು ಜ್ಯೋತಿಕಾ ಇಂಥ ತಪ್ಪು ಮಾಡ್ತಾಳೆ ಇಲ್ವಾ ಅಂತ ನನಗೂ ಗೊತ್ತಿರಲಿಲ್ಲ. ಊರು ನೀವು ಹೇಳೋದು ಕರೆಕ್ಟು, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಇತ್ತೀಚೆಗೆ ಜ್ಯೋತಿಕಾ ಒಂಥರ ಆಡ್ತಾ ಇದ್ದಾಳೆ, ಒಂದೊಂದ್ಸಲ ನನಗೆ ಡೌಟ್ ಬರುತ್ತೆ, ನಾನು ಎತ್ತಿ ಒತ್ತು ಇವಳನ್ನ ಆಡಿಸಿದ್ದೀನ ಅಂತ ನನಗೆ ಡೌಟ್ ಬರುತ್ತೆ, ನನ್ನ ಮಗಳು ಅನ್ನೋದೇ ನನಗೆ ಡೌಟು ಅಂತ ಅನ್ಬೇಕಾದ್ರೆ ಆ ಮಾತನ್ನ ಇಲ್ಲಿ ಡೋರ್ ಹತ್ರ ಪಾರಿಜಾತ ಮತ್ತು ಜ್ಯೋತಿಕಾ ಕೇಳ್ಕೊಂಡು ತುಂಬ ಶಾಕಾಗಿ ಕೋಪ ಮಾಡ್ಕೊಂಡು ಅವರಿಬ್ಬರನ್ನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಅವ್ರ ಮಾತನ್ನ ಕೇಳ್ಕೊಂಡು ಕೋಪ ಮಾಡ್ಕೊಂಡು ಅವ್ರ ಹತ್ರ ಹೋಗ್ತಾ ಇರಬೇಕಾದ್ರೆ ಅವಳ ಕೈ ಹಿಡ್ಕೊಂಡು ಈ ಕಡೆ ಪಾರಿಜಾತ ಹೇಳ್ಕೊಬಿಟ್ಟು, ಸುಮ್ಮನಿರು ಗೋಲ್ಡಿ, ಕೋಪ ಮಾಡ್ಕೋಬೇಡ ಅಂದಾಗ, ನೋಡಿದ್ರೆ ಅವ್ರು ಯಾವ ಥರ ಮಾತಾಡ್ತಿದ್ದಾರೆ, ನನ್ನ ಮೇಲೆ ನಂಬಿಕೆನೇ ಇಲ್ವಂತೆ ಆ ರೀತಿ ಮಾತಾಡ್ತಿದ್ದಾರೆ, ನಾನು ಕಾಲು ಕಸ ಆಗಿಬಿಟ್ಟಿದ್ದೀನಿ ಗ್ರ್ಯಾನಿ, ಯಾರಿಗೂ ಸಹ ನನ್ನ ಮೇಲೆ ನಂಬಿಕೆನೇ ಇಲ್ಲ ಈ ಮನೇಲಿ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಇದೇ ಕಾರಣದಿಂದ ಶಾರದಾ ಮನೆಯವ್ರಿಗೆಲ್ಲರೂ ಸಹ ಹತ್ರ ಆಗ್ತಿದ್ದಾಳೆ ಅಂತ ಅನ್ಬೇಕಾದ್ರೆ, ನಮ್ಮದು ಟೈಮ್ ಸರಿ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಯಾರ ಮೇಲೂ ಅನುಮಾನ ಪಡಬೇಡ, ಇವಾಗ ಕಳ್ಕೊಂಡಿರೋ ನಂಬಿಕೆನ ನಾವು ಗಳಿಸ್ಬೇಕು. ಮತ್ತೇನು ಗೊತ್ತಾ, ನೀನು ಹಾದಿ ಬೀದಿ ಓಡಾಡಲ್ಲ, ನೀನು ಈ ಮನೇಲಿ ಮಹಾರಾಣಿ ಸ್ಥಾನನ ನಿನಗೆ ಕೊಡಿಸಿದ್ದೀನಿ, ಅದನ್ನು ನೀನು ಉಳಿಸ್ಕೋಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಏನು ಮಾಡೋಣ ಗ್ರಾನಿ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಪಾರಿಜಾತ ಹೇಳ್ತಾಳೆ, ನೀನು ಹೋಗಿ ಸುಮ್ಮನೆ ದಶರಥ ಸುಮಿತ್ರನ ಹತ್ರ ಸಾರಿ ಕೇಳು ಅಂತ ಅಂದಾಗ, ಏನು ಗೋಲ್ಡ್ ಎಲ್ಲದಕ್ಕೂ ನನ್ನೇ ಕಳಿಸ್ತೀಯ ಅಂದಾಗ, ಸುಮ್ಮನೆ ಹೇಳ್ದಷ್ಟು ಮಾಡು ಅಂದಾಗ ಸರಿ ಅಂದ್ಬಿಟ್ಟು ಹಾಗೆ ಮುಂದೆ ಬಂದುಬಿಟ್ಟು, ಮಮ್ಮ ಡ್ಯಾಡಿ ರಿಯಲಿ ಸಾರಿ, ನನ್ನಿಂದ ತಪ್ಪಾಗಿದೆ ಅಂತ ಸಾರಿ ಕೇಳ್ತಾ ಇರಬೇಕಾದ್ರೆ ಸುಮಿತ್ರ ತನ್ನ ಮಗಳ ಮುಖನ ನೋಡ್ತಾ ಇರ್ತಾಳೆ. ನನ್ನಿಂದ ತಪ್ಪಾಯ್ತು, ಇನ್ನು ಯಾವತ್ತೂ ಈ ಥರ ತಪ್ಪು ಮಾಡಲ್ಲ ಅಂತಂದಾಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಅಲ್ಲ ಪುಟ್ಟ, ನೀನು ದುಡ್ಡು ಕಳೆದಾಕಿದ್ಯಾ ಅಂತ ನಮ್ಮ ಹತ್ರ ಹೇಳಿದ್ರೆ ಸ್ವಲ್ಪ ಬೈದು ಸುಮ್ಮನಾಗ್ತಿದ್ವಿ, ಆದರೆ ನೀನು ಮಾಡಿರೋ ತಪ್ಪನ್ನು ಶಾರದ ಮೇಲೆ ಎತ್ತಾಕ್ತಲ್ಲ, ಅದನ್ನು ನನಗೆ ತುಂಬ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಅನ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಸತ್ಯ ಒಪ್ಕೊಳ್ಳೋಕ್ಕೂ ಗುಂಡಿಗೆ ಬೇಕು ಜೋ.
ಆವಾಗಲೇ ಸಮಾಜ ನಮಗೆ ರೆಸ್ಪೆಕ್ಟ್ ಕೊಡೋದು ಅಂತ ಅಂದಾಗ, ಎಸ್ ಡ್ಯಾಡ್ ನೀವು ಹೇಳ್ತಾ ಇರೋದು ಕರೆಕ್ಟು, ಆದರೆ ನಿಮಗೆ ಸತ್ಯ ಹೇಳಬೇಕು ಅಂತಲೇ ನಾನು ಬಂದೆ, ಆದರೆ ನನಗೆ ಯಾಕೋ ಹೇಳೋಕ್ಕೆ ಧೈರ್ಯ ಸಾಕಾಗ್ದಲೇ ಇಂಥ ಕೆಲಸ ಮಾಡಿದೆ, ದುಡ್ಡು ಕಳ್ಕೊಂಡಿದ್ದು ನಾನೇ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ.
ಮತ್ತೆ
ಮತ್ತೆ ಹೇಳ್ತಾ ಇರ್ತಾಳೆ, ಈ ವಿಷಯಕ್ಕೆ ನೀವೆಲ್ಲಿ ನನ್ನ ಜೊತೆ ಮಾತು ಬಿಟ್ಬಿಡ್ತೀರೋ ಅದಕ್ಕೋಸ್ಕರ ನಾನು ಸುಳ್ಳು ಹೇಳಿದೆ. ನೋಡಿ ಮಾಮ್, ನೋಡಿ ಡ್ಯಾಡ್, ನಿಮ್ಮನ್ನು ಕಳ್ಕೊಳ್ಳೋಕ್ಕೂ ನನಗೆ ಇಷ್ಟ ಇಲ್ಲ, ನೀವೇನಾದರೂ ಈ ವಿಷಯಕ್ಕೆ ಮುನಿಸ್ಕೊಂಡ್ರೆ ನನಗೆ ತಡ್ಕೊಳ್ಳೋ ಶಕ್ತಿನೂ ಇಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿದೆ ಅಂತ ಅಂದಾಗ ಹೋಗಿ ಸುಮಿತ್ರಾ ಅವಳನ್ನ ಹಗ್ ಮಾಡಿಕೊಂಡು ಸಮಾಧಾನ ಮಾಡ್ಕೊ ಮಗಳೇ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದಶರಥನು ಸಹ ಸಮಾಧಾನ ಮಾಡ್ಕೊ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಜ್ಯೋತಿಕ ಮುಖನೇ ನೋಡ್ತಾ ಇರ್ತಾಳೆ. ಚೆನ್ನಾಗಿ ನಾಟಕ ಮಾಡ್ತಾಳೆ ಅಂತ ತನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಆವಾಗ ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೋಡು ಈ ಥರ ಎಲ್ಲ ಇನ್ನೊಂದು ಸಲ ಮಾಡಬೇಡ, ಅಪ್ಪ ಅಮ್ಮನ ಎಷ್ಟು ಪ್ರೀತಿಸ್ತೀಯ ಅಂತ ನಮಗೆ ಗೊತ್ತು ಅಂತ ಅನ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಆ ಸಮಯದಲ್ಲಿ ಅಪ್ಪ ಅಮ್ಮ ಬೈದಿರ್ಬೋದು, ಆದರೆ ಮತ್ತೆ ಯಾಕೆ ಬೈದು ತಮ್ಮ ಮಕ್ಕಳಿಗೆ ಅಂತ ಅಷ್ಟೇ ತುಂಬ ಫೀಲ್ ಮಾಡ್ಕೋತಾ ಇರ್ತಾರೆ ಜೋ ಅಂತ ಹೇಳ್ತಾ ಇರ್ತಾನೆ. ಹಾಗಂತ ಈ ಥರ ಸುಳ್ಳನ್ನ ಯಾವತ್ತೂ ಹೇಳ್ಬೇಡ ಮಗಳೇ, ಇನ್ನೊಂದು ಸಲ ಹೇಳಿದರೆ ನೀನು ಕಳ್ಕೊಬೇಕಾಗಿರೋದು ನಂಬಿಕೆನ ಕಳ್ಕೊತೀಯ, ನಮ್ಮೆಲ್ಲರ ನಂಬಿಕೆನ ಅಂತ ಜ್ಯೋತಿಕಾಗೆ ಬುದ್ಧಿ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ, ಅಳ್ಬಾರ್ದು ಮಗಳೇ, ನೀನು ಜಾಣ ಮರಿ ಅಲ್ವಾ, ಈ ಥರ ಕಣ್ಣೀರು ಹಾಕ್ಬಾರ್ದು, ಹೆಣ್ಮಕ್ಳು ಕಣ್ಣೀರು ಹಾಕಿದ್ರೆ ಮನೆಗೆ ಒಳ್ಳೇದಲ್ಲ ಅಂದ್ಬಿಟ್ಟು ಹಣೆಗೆ ಮುತ್ತು ಕೊಡ್ತಾ ಇರ್ತಾಳೆ. ಇನ್ನೊಂದು ಕಡೆಯಲ್ಲಿ ಶಾರದಾ ಕಿಚನಲ್ಲಿ ತರಕಾರಿ ಕಟ್ ಮಾಡ್ಕೊಂಡು ಅಡುಗೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ದೀಪು ಪುಟ್ಟ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೊಬಿಟ್ಟು, ಅಮ್ಮ ಕೃಷ್ಣ ಜೈಲಲ್ಲಿ ಹುಟ್ಟಿದ್ನಂತೆ ನಿಜನೇನಮ್ಮ ಅನ್ಬೇಕಾದ್ರೆ ಅಲ್ಲೇ ಕುತ್ಕೊಂಡು ಕೇಳ್ತಾ ಇದ್ದಿಲ್ಲ, ಇಲ್ಲಿಗೆ ಬಾ ಹತ್ರ ಬಾ ಹೇಳ್ತೀನಿ ಕತೆನ ಅಂತ ಅನ್ಬೇಕಾದ್ರೆ ಹತ್ರ ಬಂದು ಒಂದು ಕ್ಯಾರೆಟ್ನ ತಿನ್ಕೊಂಡು ಇವಾಗ ಹೇಳಮ್ಮ ಅಂತ ಕೇಳ್ತಾ ಇರ್ತಾಳೆ. ಆವಾಗ ಶಾರದಾ ಹೇಳ್ತಾ ಇರ್ತಾಳೆ, ಅದೊಂದು ದೊಡ್ಡ ಕತೆ ಅಂತ ಹೇಳ್ತಿರ್ಬೇಕಾದ್ರೆ ಚಿಕ್ಕದಾಗಿ ಹೇಳಮ್ಮ ಅಂದಾಗ ದೊಡ್ಡ ತರಲೆ ನೀನು, ಅದು ಒಂದು ದೊಡ್ಡ ಕತೆ, ಏನು ಗೊತ್ತಾ, ಕೃಷ್ಣ ಹುಟ್ಟಿದ್ದು ಜೈಲಲ್ಲೇ, ಅವನು ದೇವಕಿ ಮತ್ತು ವಾಸುದೇವರ ಮಗ. ಆವಾಗ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ಕೃಷ್ಣನಮ್ಮ ಯಶೋದೆ ಅಲ್ವಾ ಅಂತ ಅಂದಾಗ ನಗಾಡ್ಕೊಂಡು, ಹೌದು ಅವಳು ಸಾಕು ತಾಯಿ, ಅವನನ್ನು ಸಾಕಿ ಸಲಹಿ ದೊಡ್ಡನಾಗಿ ಮಾಡಿದ್ದು ಯಶೋದೆನೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ಕೃಷ್ಣನ ಎತ್ತ ತಾಯಿ ದೇವಕಿ ಆಗಿರ್ತಾಳೆ. ಶ್ರೀಕೃಷ್ಣನ ಮಾವ ದೊಡ್ಡ ರಾಕ್ಷಸ, ಅವನ ಹೆಸರು ಕಂಸ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಪುಟ್ಟ ಅಷ್ಟು ಕೆಟ್ಟವನ ಅಂದಾಗ, ಹೌದು ದೀಪು ಪುಟ್ಟ, ಅವನು ತನ್ನ ಸ್ವಾರ್ಥಕ್ಕಾಗಿ ಶ್ರೀಕೃಷ್ಣನೇ ಕೊಲ್ಲೋ ಕೊರಟ ಅಂತ ಹೇಳ್ತಾ ಇರ್ಬೇಕಾದ್ರೆ ದೀಪು ಪುಟ್ಟ ತನ್ನ ಅಮ್ಮನ ಮುಖನ ನೋಡ್ತಾ ಇರ್ತಾನೆ. ಅದಕ್ಕೆ ದೇವಕಿ ಮತ್ತು ವಾಸುದೇವನ ಬಚ್ಚಿಟ್ಬಿಟ್ಟ ಅಂದಾಗ, ಕತ್ಲೆಲಮ್ಮ ಅಂದಾಗ, ಹ್ಞೂ ಕತ್ಲಲ್ಲೇ ಬಚ್ಚಿಟ್ಟಿದಾಗ ಅಲ್ಲೇ ಕೃಷ್ಣ ಹುಟ್ಬಿಟ್ಟ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕಂಸನಿಂದ ಕೃಷ್ಣನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಯಶೋದೆ ಮನೆಗೆ ತಗೊಂಡೋಗಿ ಅಲ್ಲಿ ಪಾಪನ ಇಟ್ಬಿಟ್ಟು ಬರ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕೃಷ್ಣನಿಂದಲೇ ಕಂಸನಿಗೆ ವಧೆನೂ ಸಹ ಬೀಳುತ್ತೆ. ಈ ಕತೆ ಅರ್ಥ ಏನು ಅಂತ ನಿನಗೆ ಗೊತ್ತಾಯ್ತು ಅನ್ಬೇಕಾದ್ರೆ ದೀಪು ಪುಟ್ಟ ಕತ್ತಲ್ಲಾಡಿಸ್ತಾ ಇರ್ತಾಳೆ. ಆ ಕಡೆ ಶಾರದಾ ಅಡುಗೆ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಈ ಕತೆ ಅರ್ಥ ಏನು ಗೊತ್ತಾ, ಕೆಟ್ಟವರು ಎಷ್ಟೇ ಮುಂದುವರಿಯೋಕೆ ಹೋದರೂ ಸಹ ಕೃಷ್ಣನಂತ ಒಳ್ಳೆಯವರು ಅವನಿಗೆ ಸರಿಯಾದ ಪಾಠನ ಕಲಿಸೇ ಕಲಿಸ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಕಥೆನೆಲ್ಲ ಕೇಳ್ಕೊಬಿಟ್ಟು ದೀಪು ಪುಟ್ಟ ಏನೋ ಯೋಚನೆ ಮಾಡ್ಕೊಬಿಟ್ಟು ತನ್ನ ಪಾಡಿ ತಾನು ಹಾಗೆ ನಿಂತ್ಕೋತಾ ಇರ್ತಾಳೆ. ಅವನ ಮುಖ ನೋಡಿಕೊಂಡು ಶಾರದನು ಸಹ ಹಾಗೆ ನಿಂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.